ನಮಸ್ಕಾರ. ಕೇಂದ್ರದಲ್ಲಿ modi ಸರ್ಕಾರ ಅಧಿಕಾರ ಹಿಡಿದ ಮೇಲೆ ಕರ್ನಾಟಕಕ್ಕೆ ಮೋಸ ಮಾಡುತ್ತಲೇ ಬಂದಿದೆ. ಬರ ಪರಿಹಾರವಿರಲಿ, ನೆರೆ ಬಂದಾಗ ನೆರವು ನೀಡುವಂತಹ ವಿಷಯವೇ ಆಗಿರ್ಲಿ, modi ಸರ್ಕಾರ ಕನ್ನಡಿಗರಿಗೆ ಮಾಡಿದ್ದು ಮಹಾ ಮೋಸವೇ. ನಿಮಗೆಲ್ಲರಿಗೂ ಗೊತ್ತಿರಬಹುದು, ಕನ್ನಡಿಗರಾದ ನಾವು modi ಸರ್ಕಾರಕ್ಕೆ ಕಟ್ಟುವ ಪ್ರತಿ ನೂರು ರೂಪಾಯಿ ತೆರಿಗೆಯಲ್ಲಿ ನಮ್ಮ ರಾಜ್ಯಕ್ಕೆ ಮರಳಿ ಸಿಗ್ತಾ ಇರುವುದು ಕೇವಲ ಹದಿಮೂರು ರೂಪಾಯಿ ಮಾತ್ರ. ಇದನ್ನ ವಿವರಿಸಿ ಹೇಳುವುದಾದ್ರೆ, ಹದಿನಾಲ್ಕನೇ ಹಣಕಾಸು ಆಯೋಗದಲ್ಲಿ ರಾಜ್ಯಕ್ಕೆ ತೆರಿಗೆ ಪಾಲು ಶೇಕಡ ನಾಲ್ಕು ಪಾಯಿಂಟ್ ಏಳು ಒಂದು ಬಂದಿತ್ತು. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಇದು ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಯಿತು. ನಮ್ಮ ರಾಜ್ಯದಿಂದ ಒಟ್ಟಾರೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ತೆರಿಗೆ ಮೊತ್ತವನ್ನ ಕೇಂದ್ರಕ್ಕೆ ನೀಡಲಾಗ್ತಾ ಇದೆ. ಇದರಲ್ಲಿ ನೂರು ರೂಪಾಯಿಗೆ ಕೇವಲ ಹದಿಮೂರು ರೂಪಾಯಿಯನ್ನ ರಾಜ್ಯಕ್ಕೆ ನೀಡಲಾಗ್ತಾ ಇದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಸಾವಿರ ಕೋಟಿಯಾಗಿತ್ತು. ಆಗ ರಾಜ್ಯಕ್ಕೆ ಐವತ್ತೊಂದು ಸಾವಿರ ಕೋಟಿ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಜೆಟ್ ಗಾತ್ರ ನಲವತ್ತೈದು ಲಕ್ಷ ಕೋಟಿಗೆ ಏರಿದೆ. ಆದ್ರೂ ಈಗ ಕೊಡ್ತಾ ಇರೋದು ಐವತ್ತು ಸಾವಿರದ ಇನ್ನೂರ ಐವತ್ತೆರಡು ಸಾವಿರ ಕೋಟಿ ಮಾತ್ರ. ವರ್ಷದಿಂದ ವರ್ಷಕ್ಕೆ ರಾಜ್ಯಕ್ಕೆ ಕೊಡುವ ಹಣ ಏರಿಕೆಯಾಗಬೇಕಾಗಿತ್ತು. ಆದ್ರೆ modi ಸರ್ಕಾರ ಇಳಿಕೆ ಮಾಡಿ ಕರುನಾಡ ಅಭಿವೃದ್ಧಿಗೆ ಮಣ್ಣು ಹಾಕ್ತಾ ಇದೆ. ಈ ವರ್ಷ ರಾಜ್ಯ ಕಳೆದ ನೂರ ಇಪ್ಪತ್ತೆರಡು ವರ್ಷಗಳಲ್ಲೇ ಕಂಡು ಕೇಳರಿಯದಷ್ಟು ಬರದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ರಾಜ್ಯದ ಇನ್ನೂರ ಇಪ್ಪತ್ಮೂರು ತಾಲೂಕುಗಳು ಬರಪೀಡಿತವಾಗಿವೆ. ಸುಮಾರು ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಪಾಯಿಂಟ್ ಸೊನ್ನೆ ಐದು ಕೋಟಿ ರೂಪಾಯಿ ಮೌಲ್ಯದ ಬೆಳೆ ನಷ್ಟವಾಗಿದೆ. ಈ ನಷ್ಟದ ಸ್ವಲ್ಪ ಪ್ರಮಾಣವನ್ನ ಕೇಂದ್ರ ಸರ್ಕಾರವು ತುಂಬಿಸ್ಕೊಡ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಈಗಾಗಲೇ ಹಲವು ಬಾರಿ ಮನವಿಯನ್ನ ಸಲ್ಲಿಸಿದೆ. ಕೇಂದ್ರ ತಂಡವು ರಾಜ್ಯಕ್ಕೆ ಭೇಟಿಯನ್ನ ನೀಡಿ ಅಧ್ಯಯನ ಕೂಡ ನಡೆಸಿದೆ. ಆದ್ರೆ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ನಯಾ ಪೈಸೆಯೂ ಬಂದಿಲ್ಲ. ಸುಮಾರು ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಪರಿಹಾರವನ್ನ ನೀಡುವಂತೆ ಕೋರಿ ಹಲವು ಬಾರಿ ಮನವಿ ಮಾಡಿದ್ರೂ ಇತ್ತ ಕೇಂದ್ರ ಸರ್ಕಾರ ತಿರುಗಿಯೂ ನೋಡದೆ ರಾಜ್ಯಕ್ಕೆ ಮೋಸ ಮಾಡ್ತಾ ಇದೆ. ಈಗ ಸುಪ್ರೀಂ ಕೋರ್ಟ್ ಕೂಡ ಈ ವಿಷಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಉಗಿದಿದೆ. ಆದ್ರೂ ಇವರಿಗೆ ಮಾತ್ರ ಬುದ್ಧಿ ಬಂದಿಲ್ಲ. ನೀರಿಲ್ಲದೆ ಬರಡಾದ ಭೂಮಿಗೆ ನೀರುಣಿಸಲು ಅನುಷ್ಠಾನಕ್ಕೆ ಬಂದ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತ ಘೋಷಿಸಿದ್ದ ಕೇಂದ್ರ ಸರ್ಕಾರ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೇವೆ ಅಂತ ಹೇಳಿ ಬಜೆಟ್ನಲ್ಲಿಯೇ ಘೋಷಣೆ ಮಾಡಿ ಕೊನೆಗೆ ಕೊಟ್ಟಿದ್ದು ದೊಡ್ಡ ಚೊಂಬು. ಬೆಂಗಳೂರಿನ ಅಭಿವೃದ್ಧಿಗೂ ಹಣ ಕೊಡ್ಲಿಲ್ಲ.
ರಾಯಚೂರಿಗೆ ಏಮ್ಸ್ ಬರಲಿಲ್ಲ. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ನಂತರ ನಮ್ಮ ರಾಜ್ಯದಲ್ಲಿ ಹೊಸದಾಗಿ ಕೇವಲ ಒಂದು ಸಾವಿರದ ಒಂಬೈನೂರ ನಲವತ್ತು ಕಿಲೋಮೀಟರ್ ಹೆದ್ದಾರಿ ನಿರ್ಮಾಣ ಮಾಡಲಾಗಿದೆ. ಅದೇ ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲಿ ಹೊಸದಾಗಿ ನಿರ್ಮಾಣ ಆಗಿದ್ದು ಬರೋಬ್ಬರಿ ಹನ್ನೆರಡು ಸಾವಿರದ ಮುನ್ನೂರು ಕಿಲೋಮೀಟರ್, ಗುಜರಾತಿನಲ್ಲಿ ಮೂರು ಸಾವಿರದ ನೂರ ತೊಂಬತ್ತೊಂದು ಕಿಲೋಮೀಟರ್. ಈ ಮೂಲಕ ರಾಷ್ಟ್ರೀಯ ಹೆದ್ದಾರಿ ವಿಸ್ತರಣೆಯಲ್ಲೂ ಕನ್ನಡಿಗರಿಗೆ ಕೇಂದ್ರ ಸರ್ಕಾರ ಮೋಸ ಮಾಡಿದೆ. ಬೇರೇನು ಬೇಡ, ಈ ವರ್ಷದ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ನಮ್ಮ ರಾಜ್ಯದ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೂ modi ಸರ್ಕಾರ ಒಪ್ಪಿಗೆಯನ್ನ ನೀಡದೆ ಕನ್ನಡಿಗರಿಗೆ ಅವಮಾನ ಮಾಡಿದೆ. ಕನ್ನಡಿಗರಿಗೆ, ನಾಡಿನ ಸಂಸ್ಕೃತಿಗೆ, ರಾಜ್ಯದ ಅಭಿವೃದ್ಧಿಗೆ ದ್ರೋಹವನ್ನ ಬಗೆಯುತ್ತಿರುವ BJP ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುವ ಸಮಯ ಈಗ ಒದಗಿ ಬಂದಿದೆ. ಈ ಬಾರಿಯ ಚುನಾವಣೆಯಲ್ಲಿ ಹಸ್ತದ ಬಟನ್ ಒತ್ತುವುದರ ಮೂಲಕ BJPಯನ್ನ ತಿರಸ್ಕರಿಸಬೇಕಿದೆ. ಬನ್ನಿ, ಈ ಕೆಲಸ ಮಾಡೋಣ. ನಮ್ಮ ಕರುನಾಡಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ತಪ್ಪಿಸೋಣ. ನಮಸ್ಕಾರ.